ಹತ್ರ ಬೇಡಿಕೊಳ್ಳಬೇಕು ಅಂತ. ಬೇಡಿಕೊಳ್ಳುವುದರೊಟ್ಟಿಗೆ ನಾವು ಕೂಡ ಸ್ವಲ್ಪ ಬದಲಾವಣೆ ಮಾಡಿಕೊಳ್ಬೇಕು ಮನಸ್ಸಲ್ಲಿ. ಸುಖ ದುಃಖ ಅನ್ನುವುದು ಒಂದು ಹಂತಕ್ಕೆ ಮನಸ್ಸಿಗೆ ಸಂಬಂಧಪಟ್ಟದ್ದು, ಬಾಹ್ಯವಾಗಿ ಅಲ್ಲ. ಈಗ ತುಂಬ ಶೆಕೆ, ತಂಪು ಗಾಳಿ ಬೀಸಿದ್ರೆ ಸುಖ. ಚಳಿಗಾಲದಲ್ಲಿ ತಂಪು ಗಾಳಿ ಸುಖ ಕೊಡೋದಿಲ್ಲ, ದುಃಖ ತರ್ತದೆ. ಹಾಗೆ ಬಿಸಿ ಗಾಳಿ ಬೇಕು. ತಂಪು ಗಾಳಿಯೇ ಸುಖ ಅಂದರೆ ಅಲ್ಲ, ಅದು ಕಾಲಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಹಾಗಂತೇಳಿ ಬಿಸಿ ಗಾಳಿ ಸುಖವ ಅದೂ ಅಲ್ಲ, ಅದು ಕೂಡ ಕಾಲಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಹಾಗೆ ಬೇರೆ ಬೇರೆ ಕಾಲಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಸುಖದ ಪ್ರಾಪ್ತಿ ಮನಸ್ಸಿಗೆ ಉಂಟಾಗುವಂಥದ್ದು. ಆ ದೃಷ್ಟಿಯಲ್ಲಿ ಸುಖ ದುಃಖ ಅನ್ನುವುದು ಒಂದು ಹಂತಕ್ಕೆ ಮನಸ್ಸಿಗೆ ಸಂಬಂಧಪಟ್ಟದ್ದು. ಜಗತ್ತು ನಿಯತಿ ತಿರುಗ್ತಾ ಇರ್ತದೆ, ನಡೀತಾ ಇರ್ತದೆ, ಅದನ್ನೇ ನಾವೇನು ಮಾಡಲಿಕ್ಕಾಗೋದಿಲ್ಲ. ಅದರಲ್ಲಿ ಸುಖ ದುಃಖವನ್ನು ನಾವು ಹೊಂದಬೇಕು ಅಂತ ಹೇಳಿದರೆ ಪರಿಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಪರಿಸ್ಥಿತಿನ ನೋಡುವ ಮನಸ್ಥಿತಿಯ ಬದಲಾವಣೆ ಮಾಡಿಕೊಂಡ್ರೆ ಒಂದು ಹಂತಕ್ಕೆ ಸುಖ ನಮಗೆ ಪ್ರಾಪ್ತಿಯಾಗ್ತದೆ. ಒಂದು ಗುರುಕುಲ ಇತ್ತು. ಗುರುಕುಲದಲ್ಲಿ ವಿದ್ಯಾರ್ಥಿಗಳು ಗುರುಗಳೆಲ್ಲ ಇದ್ದರು. ಒಂದು ದಿವಸ ಪಾಠ ಮಾಡುವಾಗ ಒಬ್ಬ ಬಂದು ಹೇಳಿದ, ಗುರುಗಳೇ, ನಮ್ಮ ನಮ್ಮ ಆಶ್ರಮಕ್ಕೆ ಮಠಕ್ಕೊಬ್ಬರು ದನ ಕೊಟ್ಟಿದ್ದಾರೆ, ಹಾಲು ಕರಿಯೋದು ಅಂತ ಹೇಳಿ. ಗುರುಗಳೇ ತುಂಬ ಸಂತೋಷ ಆಯ್ತು, ಇನ್ನು ಮೇಲೆ ಹಾಲು ಮೊಸರು ಯಥೇಚ್ಛ ಊಟ ಮಾಡುವ ಅಂತಂದರು. ಸಂತೋಷ ಆಯಿತು. ಒಂದು ತಿಂಗಳು ಕಳೆದ ನಂತರ ಮತ್ತೆ ಹುಡುಗ ಬಂದ, ಗುರುಗಳೇ ಕೊಟ್ಟದನ್ನು ತೆಕ್ಕೊಂಡು ಹೋಗ್ಬಿಟ್ರು ಅವರು ಅಂತ ಹೇಳಿದರು. ಒಳ್ಳೆಯದಾಯಿತು, ಅದ್ರ ಸಗಣಿ ಬಳಿದೆಲ್ಲ ಉಳೀತು ಅಂತ ಹೇಳಿದರು. ಪರಿಸ್ಥಿತಿ ಯಾವುದೇ ರೀತಿ ಇದ್ದರೂ ಕೂಡ ನೋಡುವ ಮನಸ್ಥಿತಿ ನಾವು ಬದಲಾವಣೆ ಮಾಡಿಕೊಂಡ್ರೆ ಅದು ಸುಖವ ದುಃಖವ ತರುವಂಥದ್ದು. ಹಾಗೆ ಎಲ್ಲದರಲ್ಲೂ ಕೂಡ ಅಷ್ಟೆ.
ನಾವು ನಮ್ಮನ್ನು ಕೆಲವೊಂದಿಷ್ಟು ಬದಲಾವಣೆ ಮಾಡಿಕೊಳ್ಬೇಕು. ಏನು ಮಾಡಬೇಕು ಅಂತ ಹೇಳಿದರೆ, ಎರಡು ಅಂಶ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಒಂದು ಸಹನೆ, ಇನ್ನೊಂದು ಸೌಜನ್ಯ. ಸಹನ, ಸೌಜನ್ಯ ಹೆಣ್ಣು ಮಕ್ಕಳ ಹೆಸರಲ್ಲವು. ಆ ರೀತಿ ಭಾವನೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಸಹನೆ ಮತ್ತು ಸೌಜನ್ಯ. ಸೌಜನ್ಯ ಅಂದರೆ ಸದ್ವರ್ತನೆ. ಯಾವುದಕ್ಕೂ ನಾವು ಅಹಂಕಾರ ಪಡಬಾರ್ದು ಅಂತ ಒಂದು ಅಂಶ. ಯಾವುದಕ್ಕೂ ನಾವು ಅಹಂಕಾರವನ್ನು ಪಡಬಾರ್ದು. ನಮ್ಮಲ್ಲಿ ಏನೇ ವಿಶೇಷವಾಗಿದ್ದರೂ ಕೂಡ ಅದರ ಬಗ್ಗೆ ದುರಭಿಮಾನ ಇರಬಾರ್ದು. ಅದು ಸದ್ವರ್ತನೆ ಅಂತ ಹೇಳಿ ಕರೀತಾರೆ. ನಮ್ಮ ಆಚಾರ್ಯ ಶಂಕರು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದರೆ, ಮಾಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲಹ ಸರ್ವಂ. ಅಹಂಕಾರ ಯಾವುದಕ್ಕೂ ಪಡಬೇಡ, ಯಾವುದೂ ಸ್ಥಿರ ಅಲ್ಲ ಅನ್ನುವಂಥದ್ದು. ನನ್ನ ಹತ್ರ ಭಯಂಕರ ಸಂಪತ್ತಿದೆ ಅಂತ ನೀನು ಅಹಂಕಾರ ಪಟ್ಟಿ ಅಂತ ಹೇಳಿದರೆ, ಸಂಪತ್ತು ಯಾವಾಗ ಬೇಕಾದರೂ ಕರಿಗೆ ಹೋಗ್ಬೋದು. ಇವತ್ತು ರಾಜ ಇದ್ದವ ನಾಳೆ ಭಿಕ್ಷಾಪಾತ್ರೆ ಹಿಡಿಯೋ ಪರಿಸ್ಥಿತಿ ಬರಲಿಕ್ಕೆ ಜಾಸ್ತಿ ಹೊತ್ತೇನು ಹಿಡಿಯೋದಿಲ್ಲ. ಹಾಗಾಗಿ ಹಣ ಇದೆ ಅಂತ ಹೇಳಿ ಮದ ನಮಗೆ ಬರಬಾರ್ದು. ನನ್ನ ಹಿಂದೆ ತುಂಬ ಜನ ಇದ್ದಾರೆ, ನಾನು ಹೇಳಿದ ಕೇಳ್ತಾರೆ ಅನ್ನೋ ಅದು ಕೂಡ ಕ್ಷಣಿಕ. ಯಾವಾಗ ಅಧಿಕಾರದಲ್ಲಿದ್ದಾಗ ಮಾತ್ರ ನಿನ್ನ ಹಿಂದೆ ಜನ. ಈ ಮಿನಿಸ್ಟ್ರು ಬರೋ ಬಗ್ಗೆ ಎಷ್ಟು ಜನ ಇರ್ತಾರೆ ನೋಡಿ. ಆ ಮಿನಿಸ್ಟ್ರು ಪದವಿ ಹೋಗಿ ಮಾರನೇ ದಿವಸವೇ ಪಿ ಸಿ ಕೂಡ ಅವನೊಟ್ಟಿಗಿರೋದಿಲ್ಲ. ಅದು ಕೂಡ ಸ್ಥಿರವಲ್ಲ. ಯೌವನ, ನಾ ತುಂಬ ಚೆನ್ನಾಗಿದ್ದೇನೆ, ನೋಡಲಿಕ್ಕೆ ಸುಂದರವಾಗಿದ್ದೇನೆ, ಒಂದು ಹಂತದವರೆಗೆ. ಪ್ರಾಯ ಆಯಿತು ಅಂದರೆ ಎಲ್ಲ ಹೋಯಿತು. ಅಷ್ಟೇ ಅಲ್ಲ, ನೀವು ಎಷ್ಟೇ ಚೆನ್ನಾಗಿದ್ದರೂ ಒಂದು ಲಕ್ವ ಹೊಡಿತು ಅಂದರೆ ಮುಗೀತು ಮನೆಯಲ್ಲಿ. ಯಾವ ಸೌಂದರ್ಯಕ್ಕೂ ಕೂಡ ಬೆಲೆ ಬೆಲೆ ಬರೋದಿಲ್ಲ. ಇನ್ನೇನೋ ರೋಗ ಬಂತು, ಕ್ಯಾನ್ಸರ್ ಬಂತು, ಇನ್ನೇನೋ ಬಂತು ಅಂದರೆ ನಿನ್ನ ಯಾವ ಸೌಂದರ್ಯಕ್ಕೂ ಕೂಡ ಬೆಲೆ ಬರೋದಿಲ್ಲ. ಶಕ್ತಿ ತುಂಬ ಉಂಟು, ಅದು ಕೂಡ ಅಷ್ಟೇ. ನನಗಿಂತ ಶಕ್ತಿ ಇದ್ದ ಇನ್ನೊಂದು ಬಂದ ಅಂದರೆ ನಂದೆಲ್ಲ ಹೋಯ್ತು. ನಾ ದೊಡ್ಡ ವಿದ್ವಾಂಸ, ಅದಕ್ಕೂ ಕೂಡ ನೀನು ಅಹಂಕಾರ ಪಡಬೇಕಿಲ್ಲ. ನಿನಗಿಂತ ದೊಡ್ಡ ವಿದ್ವಾಂಸ ಬಂದರೆ ನೀನು ಬಾಲ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಬೇಕು ಅಂತ. ಯಾವುದಕ್ಕೂ ಅಹಂಕಾರ ಪಡಬೇಡ, ಯಾರನ್ನೂ ಕೂಡ ನಿಕೃಷ್ಟವಾಗಿ ಕಾಣಬೇಡ.
ಒಮ್ಮೆ ನದಿ ಮತ್ತು ಬಾವಿಗೆ ಮಾತುಕತೆ ಆಯ್ತಂತೆ. ನದಿ ಹೇಳಿದಂತೆ, ನೀ ಯಾವ ಜನ ಮಾರಾಯ, ನಾನು ಎಷ್ಟು ದೊಡ್ಡದು, ನೀನು ಯಾವ ಜನ ಅಂತ. ಬಾವಿ ಹೇಳಿತಂತೆ, ಸ್ಥಿರವಾಗಿರುವುದಕ್ಕೂ ಅಲೆದಾಡೋದಕ್ಕೂ ತುಂಬ ವ್ಯತ್ಯಾಸ ಉಂಟು ಅಂತ. ಸ್ಥಿರವಾಗಿರೋದಕ್ಕೂ ಅಲೆದಾಡೋದಕ್ಕೂ ವ್ಯತ್ಯಾಸ ಉಂಟು. ನೀನು ಬಾಯಾರಿದವ್ರ ಹತ್ರ ಹೋಗ್ತೀಯಾ, ಬಾಯಾರಿಕೆ ಆದರೂ ನನ್ನ ಹತ್ರವೇ ಬರ್ತಾರೆ. ಬಾವಿ ಎಲ್ಲೂ ಹೋಗೋದಿಲ್ಲ, ಅಲ್ಲೇ ಇರ್ತದೆ. ಬಾಯಾರಿಕೆ ಆದರೂ ಅಲ್ಲಿಗೆ ಹೋಗಬೇಕು. ನೀನು ಮೇಲಿಂದ ಕೆಳಗೆ ಹರಿತೀಯ, ಮೇಲಿಂದ ಕೆಳಗೆ ಹರಿದು ಸಮುದ್ರ ಸೇರಿ ಉಪ್ಪಾಗ್ತೀಯ. ನಾನು ಕೆಳಗಿಂದ ಮೇಲೆ ಬರ್ತಾ ಇದ್ದೇನೆ, ಮೇಲೆ ಬಂದು ನಾನು ಸಿಹಿಯಾಗೇ ಇರ್ತೇನೆ. ಹಾಗೆ ಮೇಲಿಂದ ಕೆಳಗಿಳಿದ್ರೆ ನಮ್ಮ ಅಧಪತನ, ಕೆಳಗಿಂದ ಮೇಲೆ ಬಂದು ಹಾಗೆ ಇದ್ದರೆ ನಾವು ಯಾವಾಗಲೂ ಸಿಹಿಯಾಗೇ ಇರ್ತೇವೆ. ನಾವು ಗಾತ್ರ ಎಷ್ಟು ದೊಡ್ಡದುಂಟು ಅಂತ ಹೇಳಿ ನಮ್ಮದನ್ನು ತುಲನೆ ಮಾಡಿಕೊಳ್ಳಬಾರ್ದು. ನಾವು ಹೇಗಿದ್ದೇವೆ ಅನ್ನೋದ್ರ ಮೇಲೆ ಇದು ನಮ್ಮ ವ್ಯಕ್ತಿತ್ವ ನಿರ್ಧಾರ ಆಗುವಂಥದ್ದು. ಹಾಗಾಗಿ ಯಾವುದಕ್ಕೂ ಅಹಂಕಾರ ಪಡಬಾರದು. ಜಗತ್ತು ಅದ್ಭುತವಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಒಂದು ವಿಶೇಷತೆ, ಜಗತ್ತಿನಲ್ಲಿ ಯಾವುದೂ ಮೇಲಲ್ಲ, ಯಾವುದೂ ಕೀಳಲ್ಲ, ಯಾವುದೂ ಮೇಲಲ್ಲ, ಯಾವುದೂ ಕೀಳಲ್ಲ. ಹಾಗಂತ ಹೇಳಿ ಎಲ್ಲ ಸಮಾನವೂ ಕೂಡ ಅಲ್ಲ. ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಸ್ಥಾನಮಾನ ವೈಶಿಷ್ಟ್ಯತೆಗಳಿರ್ತದೆ. ಎಲ್ಲರಿಗೂ ಕೂಡ ಜಗತ್ತು ನಡೆಸಲಿಕ್ಕೆ ಅದರದ್ದೇ ಜವಾಬ್ದಾರಿ ಇರ್ತದೆ. ಆಫೀಸ್ನಲ್ಲಿ ನಾವೆಲ್ಲರೂ ಸಮಾನರು ಅಂತ ಹೇಳಿದರೆ ಆಫೀಸ್ ನಡೀತದೆಯಾ? ಮ್ಯಾನೇಜರ್ ಬೇಕೇ, ಅವ ಮೇಲೆ, ಪ್ಯೂನ್ ಬೇಕೇ, ಅವನು ಕಸ ಹೊಡೆಯೋದು ಕೆಳಗೆ. ತಾರತಮ್ಯಗಳು ಎಲ್ಲ ಕಡೆ ಇದೆ. ಅವನು ಮಾತ್ರ ಶ್ರೇಷ್ಠ, ಇವನು ಕನಿಷ್ಠ ಅಂತ ಹೇಳಲಿಕ್ಕಾಗಲಿಲ್ಲ. ಪ್ಯೂನ್ ಒಂದು ವಾರ ರಜಾ ಮಾಡಿದಂದರೆ ಆಫೀಸಲ್ಲಿ ಕಾಲಿಡ್ಲಿಕ್ಕೆ ಆಗೋದಿಲ್ಲ. ಬೇಕು, ವ್ಯವಸ್ಥೆಗೆ ಬೇಕು, ವ್ಯವಸ್ಥೆ ಮಟ್ಟಿಗೆ ಮಾತ್ರ ತಾರತಮ್ಯಗಳು. ಹಾಗಾಗಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಹಾಗಂತ ಎಲ್ಲರೂ ಸಮಾನರು ಕೂಡ ಅಲ್ಲ. ಆ ವೈಶಿಷ್ಟ್ಯತೆ ನಾವು ಅಹಂಕಾರ ಪಡುವಂತಹ ಅವಶ್ಯಕತೆ ನಮಗಿಲ್ಲ. ಆ ರೀತಿಯಾಗಿರ್ತಕ್ಕಂತಹ ಸದ್ವರ್ತನೆ ಬದುಕಿನಲ್ಲಿ ನಮಗೆ ಬೇಕು.
ಅದನ್ನೇ ಸೌಜನ್ಯ ಅಂತ ಹೇಳಿ ಕರೆಯೋದು. ಸದ್ವರ್ತನೆ ಬದುಕನ್ನು ಉತ್ತಮವಾಗಿಸ್ತಾ ಹೋಗ್ತದೆ. ಇನ್ನೊಂದು ಸಹನೆ. ಸಹನೆ ಅಂದರೆ ತಾಳ್ಮೆ, ಸೈರಣೆ, ಸಹಿಸುವುದು, ಇದೆಲ್ಲ ಅರ್ಥವನ್ನು ಕೊಡ್ತಾ ಹೋಗ್ತದೆ. ತಾಳ್ಮೆ ಬದುಕಿನಲ್ಲಿ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸ್ತದೆ. ತಾಳ್ಮೆ ಅಂದರೆ ಕೇವಲ ಕಾಯೋದು ಮಾತ್ರ ಅಲ್ಲ, ಕಾಯುವಾಗ ಸದ್ವರ್ತನೆ ತೋರುವುದು. ಬಸ್ ಸ್ಟ್ಯಾಂಡ್ನಲ್ಲಿ ನಿಂತ್ಕೊಂಡು ಬಸ್ ಕಾಯೋದು, ಬಸ್ ಹತ್ತು ನಿಮಿಷ ಲೇಟ್ ಆದರೆ ಮನಸ್ಸಲ್ಲೇ ಕುದೀತಾ ಇರ್ತದೆ, ಎಲ್ಲಿ ಹೋದ ಇವ, ಎಲ್ಲಿ ಹೋದ, ಯಾಕೆ ಬರಲಿಲ್ಲ. ಅರ್ಧ ಗಂಟೆ ಲೇಟ್ ಆದರೆ ನಮ್ಮ ಹಣೆ ಬರುವ ಹೆಸರಿಲ್ಲ, ಯಾವಾಗ ಲೇಟು ಅಂತ ನಮ್ಮನ್ನು ನಾವು ಬೈಕೊಳ್ತೇವೆ, ಜೊತೆಗೆ ಡ್ರೈವರ್ನು ಕೂಡ ಬೈತೇವೆ. ಅದು ಕಾಯೋದಲ್ಲ, ತಾಳ್ಮೆ ಅಲ್ಲ. ಕಾಯುವುದರ ಒಟ್ಟಿಗೆ ಸದ್ವರ್ತನೆ ತೋರುವುದು. ಸಹನೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಬದುಕಿನಲ್ಲಿ. ಕನ್ನಡದಲ್ಲಿ ಒಂದು ಮಾತಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ನದಿಯ ದಾಟಲು ತೆಪ್ಪವಿರಬೇಕು, ನದಿಯ ದಾಟಲು ತೆಪ್ಪಗಿರಬೇಕು, ತೆಪ್ಪವಿರಬೇಕು, ಸಂಸಾರ ಶರದಿ ದಾಟಲು ತೆಪ್ಪಗಿರಬೇಕು. ನದಿಯ ದಾಟಲು ತೆಪ್ಪವಿರಬೇಕು, ಸಂಸಾರ ಶರಧಿ ದಾಟಲು ತೆಪ್ಪಗಿರಬೇಕು, ತಾಳ್ಮೆಯಿಂದ ಇರಬೇಕು. ತುಂಬ ಸಂಸಾರದಲ್ಲಿ ನೋಡ್ಕೊಳ್ಳಿ, ಸ್ವಲ್ಪ ಮನೆಯಲ್ಲಿ ಹೆಚ್ಚು ಕಡಿಮೆ ಮಾತು ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಮನೆಯಲ್ಲಿ ಮತ್ತೆ ಕುರುಕ್ಷೇತ್ರ ಆಗಲಿ ಯಾವ ತಡವೂ ಇಲ್ಲ. ಮನೆ ನಂದನವನವಾಗಿರಬೇಕು ಅಂತ ಹೇಳಿದರೆ ಎಲ್ಲ ಕಡೆ ತಾಳ್ಮೆ ಬೇಕು, ಬಾಗುವಿಕೆ ಬೇಕು. ಬಾಗುವಿಕೆಯ ರಾಜಸೂತ್ರ ಬದುಕಲ್ಲಿದ್ದಾಗ ನೆಮ್ಮದಿಯ ಬದುಕನ್ನು ಸಾಗಿಸಲಿಕ್ಕೆ ಸಾಧ್ಯತೆ ಇದೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಎಲ್ಲದೂ ನಮ್ಮ ಕೈಲಿ ಇರುವುದಿಲ್ಲ. ಹಾಗಾಗಿ ಇರುವುದಕ್ಕೆ ನಾವು ಹೊಂದ್ಕೊಳ್ಬೇಕು. ಅಂದುಕೊಳ್ಳೋದು ಅದಕ್ಕಿಂತ ಹೊಂದಿಕೊಳ್ಳೋದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಮೊದಲ ಹಂತ ತಾಳ್ಮೆ, ಸಹನೆ. ಗೀತೆಯಲ್ಲಿ ಭಗವಂತ ಅಪ್ಪಣೆ ಕೊಟ್ಟಿದ್ದಾನೆ, ಬದುಕಲ್ಲಿರ್ತಕ್ಕಂಥ ಎಲ್ಲ ಘಟನೆಗಳು ಬಂದು ಹೋಗುವಂಥದ್ದು. ಆಗಮಾಪಾಯಿನೋ ಅನಿತ್ಯಾಹ ತಾನ್ ಸ್ಥಿತಿಕ್ಷ್ವ ಭಾರತ, ತಾನ್ ಸ್ಥಿತಿಕ್ಷಸ್ವ ಭಾರತ. ಆಗಮಾಪಾಯಿನಃ, ಬಂದು ಹೋಗುವಂಥದ್ದೆಲ್ಲದು, ಸುಖ ದುಃಖಗಳು ಎಲ್ಲ ಬಂದು ಹೋಗುವಂಥದ್ದು, ಯಾವುದೂ ಕೂಡ ಸ್ಥಿರವಲ್ಲ.
ಇವತ್ತು ನಾವು ಸುಖವಾಗಿದ್ದೇವೆ, ನಾಳೆ ಇನ್ನೇನು ದುಃಖ ಬರ್ಬೋದು, ಇನ್ನೇನು ಕಷ್ಟ ಬರ್ಬೋದು, ಎಲ್ಲ ಯಾವುದು ಕೂಡ ಸ್ಥಿರ ಅಲ್ಲ. ಹಾಗಾಗಿ ಯಾವುದು ಸ್ಥಿರವಲ್ಲವೋ ಅದ್ರ ಬಗ್ಗೆ ನಾವು ದುಃಖ ಪಡೋದು ಯಾಕೆ? ಬಂದು ಹೋಗುವಂಥದ್ದು ನಮ್ಮ ಮನಸ್ಸಲ್ಲಿ ಇದ್ದರೆ ಸಹಜವಾಗಿ ನಾವು ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಇನ್ನೊಂದು ಅಂತ ಹೇಳಿದರೆ, ಈಗ ಏನು ಆಗ್ತಾ ಇದೆಯೋ ಅದಕ್ಕೆ ಬೇರೆ ಯಾರು ಕಾರಣರಲ್ಲ, ಅದಕ್ಕೆ ನಾವೇ ಜವಾಬ್ದಾರರು. ಇವತ್ತು ಸುಖವಾಗಿ ಇದ್ದೇವೆ ಅಂತ ಹೇಳಿದರೆ ನಾನು ಹಿಂದೆ ಮಾಡಿರ್ತಕ್ಕಂಥದ ಕರ್ಮದ ಫಲ, ಒಳ್ಳೆ ಕರ್ಮದ ಫಲ ಈಗ ನಮಗೆ ಸುಖವನ್ನು ತಂದು ಕೊಡ್ತಾ ಇದೆ. ಈಗ ದುಃಖದಲ್ಲಿದ್ದೇವೆ ಅಂತ ಹೇಳಿದರೆ ನಾನು ಹಿಂದೆ ಮಾಡಿದ ಕೆಟ್ಟ ಕರ್ಮದ ಫಲ ಈಗ ದುಃಖವನ್ನು ತಂದು ಕೊಡ್ತಾ ಇದೆ. ಅದಕ್ಕೆ ಗೀತೆಯಲ್ಲಿ ಭಗವಂತ ಅಪ್ಪಣೆ ಕೊಡಿಸಿರ್ತದೆ ಹೇಗೆ ಅಂತ ಹೇಳಿದರೆ, ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ನಮಗೆ ನಾವೇ ಶತ್ರುಗಳು, ನಮಗೆ ನಾವೇ ಮಿತ್ರರು, ಬೇರೆ ಯಾರೂ ಅಲ್ಲ. ಇವತ್ತು ಒಳ್ಳೆಯದಾಗಿದೆ ಅಂತ ಹೇಳಿದರೆ ನಾವು ಒಂದು ಒಳ್ಳೇದು ಮಾಡಿದ್ದೇವೆ. ಹಾಗಾಗಿ ಕೆಲವೊಮ್ಮೆ ಹೇಳ್ತೇವೆ, ನೀವು ದೇವ್ರ ಹಾಗೆ ಬಂದ್ಬಿಟ್ಟೆಪ್ಪ, ಬಂದು ನಾನು ಒಳ್ಳೆಯ ಸಂದರ್ಭಕ್ಕೆ ನನಗೆ ಸಹಾಯ ಮಾಡಿದೆ ಅಂತ. ದೇವ್ರ ಹಾಗೆ ಅವನು ಬರಲಿಕ್ಕೆ ನಾವು ಹಿಂದೆ ಮಾಡಿದ ಒಳ್ಳೆಯ ಕೆಲಸದ ಫಲ, ಆ ಫಲ ಆ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡಿತು. ದುಃಖ ಬಂತು, ಯಾರೋ ಶತ್ರುಗಳು, ಅವನಿಂದಾಗಿ ಎಲ್ಲ ಹೇಗಾಯಿತು ಅಂದರೆ ಅವನೊಂದು ಕಾರಣ ಮಾತ್ರ. ಹಾಗೆ ಆಗಲಿಕ್ಕೆ ನಾವು ಹಿಂದೆ ಮಾಡಿದ ಕೆಟ್ಟ ಕರ್ಮದ ಫಲ ಅವನ ರೂಪದಲ್ಲಿ ಬಂದು ನಮಗೆ ದುಃಖವನ್ನು ತಂದು ಕೊಡ್ತಾ ಇದೆ. ಹಾಗೆ ನಾವು ಅಂಶ ನೆನಪಿಟ್ಕೊಳ್ಬೇಕು. ಇವತ್ತು ದುಃಖ ಸುಖ ಇದೆ ಅಂದರೆ ನಾವು ಮಾಡಿದ ಕರ್ಮದ ಫಲ. ಒಂದು ಬಂದು ಹೋಗೋದು, ಅದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಬೇಕಿಲ್ಲ. ಇನ್ನೊಂದು, ನಾವು ಮಾಡಿದ ಕರ್ಮದ ಫಲ ಹೀಗೆ ನಾವು ಅನುಭವಿಸ್ತಾ ಇದ್ದೇವೆ. ಬದುಕಲ್ಲಿ ಬಂದು ಹೋಗೋದು ಅಂತ ಹೇಳಿದರೆ ಕಷ್ಟಗಳ ಪರಂಪರೆ ಸಾಲು ಬರ್ತಾನೆ ಇರ್ತದೆ. ಮಾತು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಕಷ್ಟಗಳು ಪಾರ್ಟ್ ಆಫ್ ಲೈಫ್, ಅದರ ಮಧ್ಯೆ ನೆಮ್ಮದಿಯಿಂದ ಬದುಕುವುದು ಆರ್ಟ್ ಆಫ್ ಲೈಫ್. ಕಷ್ಟಗಳು ಬರೋದು ಪಾರ್ಟ್ ಆಫ್ ಲೈಫ್, ಅದು ಬದುಕಿನ ಒಂದು ಭಾಗ. ನೆಮ್ಮದಿಯಿಂದ ಬದುಕುವುದು ಬದುಕುವ ಕಲೆ, ಆರ್ಟ್ ಆಫ್ ಲೈಫ್. ಹಾಗೆ ಒಂದು ನೆನಪಿಟ್ಕೊಳ್ಬೇಕು, ಇವತ್ತು ಸುಖ ದುಃಖ ಇದೆ ಅಂದರೆ ನಾನು ಮಾಡಿದ ಕರ್ಮದ ಫಲ.
ಇನ್ನೊಂದು, ಈ ಸಂದರ್ಭದಲ್ಲಿ ನಮ್ಮ ಹಿರಿಯರು ಹೇಗೆ ವರ್ತನೆ ಮಾಡಿದ್ದಾರೆ ಅದನ್ನು ನಾವು ನೆನಪಿಟ್ಕೊಳ್ಬೇಕು. ಆದರ್ಶಗಳಿದೆ ನಮ್ಮ ಹಿರಿಯರು. ಅವರು ಕಷ್ಟದ ಸಮಯದಲ್ಲಿ ಹೇಗಿದ್ದರು, ಅದನ್ನು ಹೇಗೆ ನೋಡ್ತಾ ಇದ್ರು. ಸಂತ ತುಕಾರಾಮರ ಬದುಕದಲ್ಲಿ ತುಂಬ ಕ್ಲೇಶ, ನೆಮ್ಮದಿಯೇ ಇಲ್ಲ ಅವರಿಗೆ. ಅವ್ರು ನಮ್ಮ ದೃಷ್ಟಿಯಲ್ಲಿ ನೋಡೋದಾದರೆ ಒಂದು ಗಳಿಗೆ ಅವರಿಗೆ ಸುಖ ಅನ್ನೋದಿಲ್ಲ. ಹೆಂಡತಿ ಅವ್ರು ಏನು ಹೇಳ್ತಾರೋ ಅದಕ್ಕೆ ವಿರುದ್ಧವೇ, ಒಂದು ಅವ್ರು ಹೇಳಿದ್ ಕೇಳೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವರು ಸುಖವಾಗಿದ್ರಂತೆ. ಭಗವಂತನ ಹತ್ರ ಹೇಳ್ತಾ ಇದ್ರಂತೆ, ಭಗವಂತ ನನ್ನ ಮೇಲೆ ಎಷ್ಟು ನೀನು ಅಪಾರ ಕೃಪೆಯನ್ನು ಹೊಂದಿದ್ದೀಯ, ಗಯ್ಯಾಳಿ ಹೆಂಡತಿಯನ್ನು ಕೊಟ್ಟು ಸಂಸಾರದ ಮೇಲೆ ವಿರಕ್ತಿ ಬರುವ ಹಾಗೆ ನೀನು ಮಾಡಿಬಿಟ್ಟಿದ್ದೀಯ ನನಗೆ ಅಂತ. ನೋಡುವ ದೃಷ್ಟಿ ನೋಡಿ ಅಲ್ಲಿ ಅವರು ಹೇಗೆ ಬದುಕಿದ್ರು. ಸಂತ ಏಕನಾಥರ ಬದುಕು ಕೂಡ ಅಷ್ಟೇ. ಅವರು ಹೇಳ್ತಾ ಇದ್ರು, ಅವರಿಗೆ ಅನುರೂಪದ ಹೆಂಡತಿ. ಅವರು ಹೇಳ್ತಾ ಇದ್ರಂತೆ, ಭಗವಂತ ನನ್ನ ಮೇಲೆ ಎಷ್ಟು ಅಪಾರ ಕೃಪೆ ನಿನ್ನದು, ಅನುಕೂಲ ಹೆಂಡತಿಯನ್ನು ಕೊಟ್ಟು ಸಂಸಾರ ಧರ್ಮ ಮಾರ್ಗದಲ್ಲಿ ನಡಿಲಿಕ್ಕೆ ನನಗೆ ಪ್ರೇರಣೆ ಕೊಟ್ಟಿ. ಯಾವುದೇ ಪರಿಸ್ಥಿತಿ ಇದ್ರೂ ಕೂಡ ನೋಡುವ ಮನಸ್ಥಿತಿ ನಾವು ಬದಲಾಯಿಸಿಕೊಂಡ್ರೆ ಪರಿಸ್ಥಿತಿ ಸುಖವನ್ನು ತಂದು ಕೊಡ್ತದೆ. ನಮಗೆ ಹಿರಿಯರು ನಮ್ಮ ಆದರ್ಶ. ರಾಮನ ಹರಿಶ್ಚಂದ್ರ ಅವ್ರನ್ನೆಲ್ಲ ನಾವು ಗಮನಿಸ್ಬೇಕು. ಶ್ರೀರಾಮನ ಅವತಾರ ಪುರುಷ ದೇವರಾಗಿದ್ದರೂ ಕೂಡ ಮಾನವತೆಯ ಒಂದು ಪ್ರತಿರೂಪದಲ್ಲಿ ಬದುಕನ್ನು ಸಾಗಿಸಿದ, ಧರ್ಮ ಮಾರ್ಗದಲ್ಲಿ ನಡೆದ ಶ್ರೀರಾಮ ಎಷ್ಟು ಕಷ್ಟಪಟ್ಟ. ರಾಜ್ಯವನ್ನು ಕಳ್ಕೊಂಡು ಕಾಡಿಗೆ ಬರಬೇಕಾಗಿ ಬಂತು. ಕಾಡಿಗೆ ಬಂದು ಅವನು ಒಂದು ಮಾತು ಹೇಳಿದರೆ ಸಾಕಿತ್ತು, ನಾನು ಹೋಗೋದಿಲ್ಲ ಅಂತ ಹೇಳಿದರೆ ದಶರಥೇನು ಕಳಿಸ್ತಿರ್ಲಿಲ್ಲ. ಪಿತೃವಾಕ್ಯ ಪರಿಪಾಲನೆ. ಅಲ್ಲಿ ಬಂದ್ಕೊಂಡು ಭರತ ಬಂದು ಬಂದು ಕರೆದ, ಬಾಣ್ಣ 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 ಅಂತ. ಆದರೂ ಹೋಗಲಿಲ್ಲ. ರಾಮಾಯಣ ನಮಗೆ ಅದ್ಭುತ ಆದರ್ಶ ಬದುಕಲ್ಲಿ. ಕೇವಲ ಕಥೆ ರೂಪದಲ್ಲಿ ನೋಡೋದಲ್ಲ, ಅಲ್ಲಿರ್ತಕ್ಕಂಥ ಪಾತ್ರ ಚಿತ್ರಣಗಳನ್ನು ನಾವು ವಿಮರ್ಶೆ ಮಾಡ್ತಾ ಹೋಗಬೇಕು. ಸಹೋದರತ್ವ, ಕುಟುಂಬ ಪ್ರೇಮ ಅನ್ನೋದು ರಾಮಾಯಣದಲ್ಲಿ ಎದ್ದು ಎದ್ದು ಕಾಣ್ತದೆ ಪ್ರತಿಯೊಂದು ಕ್ಷಣದಲ್ಲೂ. ನಾವು ಸಣ್ಣ ಪುಟ್ಟ ಆಸ್ತಿಗೋಸ್ಕರ ಈ ಅಣ್ಣನ ಮೇಲೆ ತಮ್ಮ ಕೇಸು, ತಮ್ಮನ ಮೇಲೆ ಅಣ್ಣ ಕೇಸು ಹಾಕೊಂಡಿರೋದು ಈಗ ಇತ್ತೀಚೆಗೆ ಹೊಸದಾಗಿ ಪ್ರಾರಂಭ ಆಗಿದೆ. ಮದುವೆಯಾದ ಹೆಣ್ಣು ಮಕ್ಕಳು ತವ್ರ ಮನೆ ಆಸ್ತಿ ಬರಬೇಕು ಅಂತ ಅವರು ಮತ್ತೆ ತವ್ರ ಮನೆ ಕೇಸ್ ಹಾಕೋದು ವಿಚಿತ್ರ ಇದು. ತವ್ರ ಮನೆ ಸಂಬಂಧ ಅವರಿಗೆ ಬೇಡ, ತವ್ರ ಮನೆ ಆಸ್ತಿ ಬೇಕು ಅವರಿಗೆ. ಆ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಬಂದು ಮುಟ್ಟಿದೆ. ರಾಮಾಯಣದಲ್ಲಿ ಅಷ್ಟು ಆದರ್ಶ ಅಂತ ಹೇಳಿದರೆ, ತಾನಾಗಿ ಬಂದ ರಾಜ್ಯಲಕ್ಷ್ಮಿನ ಭರತ ಇದು ನನ್ನದೆಲ್ಲ ಅಣ್ಣನಿಗೆ ಸಂಬಂಧಪಟ್ಟದ್ದು ಅಂತ ಹೇಳಿ ಬಂದರೂ ಕೂಡ ಅನುಭವಿಸದೆ ಅಣ್ಣನಿಗೆ ಸಮರ್ಪಣೆ ಮಾಡಲಿಕ್ಕೆ ಅಣ್ಣನ ಹುಡ್ಕೊಂಡು ಬಂದವ. ಅಣ್ಣ ಹೇಳಿದ, ಇದು ನೀನೇ ನೋಡಬೇಕು, ನಾನು ಪಿತೃವಾಕ್ಯ ಪರಿಪಾಲನೆಗೆ ಇಲ್ಲಿ ಬಂದಿದ್ದೇನೆ ಅಂತ.
ಆಸ್ತಿ ಯಾರಿಗೂ ಬೇಡ, ಸಂಬಂಧ ಬೇಕು ಅವರಿಗೆ. ರಾಮನ ಪಾದುಕೆ ಇಟ್ಟುಕೊಂಡು ರಾಜ್ಯಭಾರ ಮಾಡಿದ ಭರತ. ಆ ಸನ್ನಿವೇಶದಲ್ಲಿ ಒಂದು ಘಟನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ರಾಮ ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ವನಲಕ್ಷ್ಮಿ, ವನದೇವತೆ ರಾಮನ್ನ ಸ್ವಾಗತ ಮಾಡ್ತಾಳೆ. ಸ್ವಾಗತ ಮಾಡ್ತಾ ರಾಮನನ್ನು ಕೇಳ್ತಾಳಂತೆ, ನನ್ನಿಂದ ನಿನಗೇನಾದರೂ ಸೇವೆ ಮಾಡಲಿಕ್ಕುಂಟಾ ಅಂತ. ರಾಮ ಹೇಳ್ತಾನೆ, ನಾನು ನಡೆದು ಬಂದ ದಾರಿಯಲ್ಲಿ ತುಂಬ ಕಲ್ಲು ಮುಳ್ಳು ಇತ್ತು, ಅದನ್ನೊಂದು ಸ್ವಚ್ಛ ಮಾಡಿಬಿಡು. ಯಾಕೆಂದರೆ ನನ್ನನ್ನು ಹುಡುಕೊಂಡು ನನ್ನ ತಮ್ಮ ಭರತ ಖಂಡಿತ ಇಲ್ಲಿಗೆ ಬಂದೇ ಬರ್ತಾನೆ, ಹಾಗಾಗಿ ಅದನ್ನು ಸ್ವಚ್ಛ ಮಾಡು ಅಂತ ರಾಮ ವನದೇವತೆಗೆ ಹೇಳಿದಂತೆ. ಮತ್ತೆ ರಾಮ ಹೇಳಿದ, ಭರತ ಸುಕೋಮ ಒಂದು ಕೋಮಲ ಸ್ವರೂಪ ಸ್ವಭಾವದನು ಅಂತ ಹೇಳ್ತಾ ಇಲ್ಲ, ಕಲ್ಲು ಮಣ್ಣು ಅವನಿಗೇನಾಗೋದಿಲ್ಲ, ನನಗೂ ಏನಾಗೋದಿಲ್ಲ. ಆದರೆ ಆ ಕಲ್ಲು ಮುಳ್ಳು ಮೇಲೆ ನಡ್ಕೊಂಡು ಬರುವಾಗ ಭರತ ಇನ್ನಷ್ಟು ದುಃಖ ಪಡ್ತಾನೆ, ನನ್ನಿಂದಾಗಿ ನಮ್ಮಣ್ಣ ಈ ಹಾದಿಯಲ್ಲಿ ನಡ್ಕೊಂಡು ಹೋಗಬೇಕಾಯ್ತಲ್ಲ ಅಂಥೇಳಿ ಅವನ ದುಃಖ ಇಮ್ಮಡಿ ಆಗ್ತದೆ. ಹಾಗಾಗಿ ಅದನ್ನು ಸ್ವಚ್ಛ ಮಾಡುವಂಥ ರಾಮ ವನದೇವತೆಗೆ ಹೇಳಿದಂತೆ. ಪರಸ್ಪರ ಭ್ರಾತೃಪ್ರೇಮ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಒಂದು ಇಂಚು ಒಂದು ಅಡಿ ಜಾಗಕ್ಕೋಸ್ಕರ ಕೋರ್ಟ್ ಹತ್ತಿ ಕೇಸ್ ಹಾಕ್ತೇವೆ. ಆ ಪರಿಸ್ಥಿತಿ ನಮಗೆ ರಾಮಾಯಣ ನಮಗೆ ಆದರ್ಶವಾಗ್ತದೆ. ಹಾಗೆ ನಮಗೆ ಆದರ್ಶ ನಮ್ಮ ಮಹಾಪುರುಷರು ಹೇಗೆ ಬಾಳಿ ಬದುಕಿದರು, ಆ ರೀತಿ ಬದುಕನ್ನು ನಾವು ನಡೆಸಬೇಕು. ಕಷ್ಟದಲ್ಲಿ ಹೇಗೆ ಬದುಕಿದರು, ಸುಖದಲ್ಲಿ ಹೇಗೆ ಸದ್ವರ್ತನೆಯನ್ನು ತೋರಿದರು ಅನ್ನುವುದು ನಮಗೆ ಆದರ್ಶ. ಆ ನಂತರದ ವಿಧಿ, ದೈವ ಲೀಲೆ, ಭಗವಂತನ ಲೀಲೆ, ನಮಗೊಂದು ಪಾತ್ರ ಕೊಟ್ಟಿದ್ದಾನೆ, ಅದನ್ನು ಚೆನ್ನಾಗಿ ನಿರ್ವಹಿಸಬೇಕು. ಯಾವ ಪಾತ್ರ ಕೊಟ್ಟಿದ್ದಾನೆ ಅದನ್ನು ತಲ್ಲೀನತೆಯಿಂದ ನಿರ್ವಹಣೆ ನಾವು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮಗಿದೆ. ಈ ನಾಲ್ಕು ಅಂಶವನ್ನು ನೆನಪಿಟ್ಟುಕೊಂಡ್ರೆ ತಂತಾನೇ ಸಹನೆ ಬಂದು ಹೋಗ್ತದೆ. ಒಂದು, ಬರುವಂಥದ್ದು ಹೋಗುವಂಥದ್ದು ಅನಿತ್ಯ, ಆಗಮಾಪಾಯನೋ ಅನಿತ್ಯ ತಾನ್ ತಿತಿಕ್ಷಸ್ವ ಭಾರತ. ತಿತಿಕ್ಷೆ, ತಿತಿಕ್ಷೆ ಅಂದರೆ ಆಚಾರ್ಯ ಶಂಕರು ಅದ್ಭುತವಾಗಿ ಹೇಳಿದ್ದಾರೆ, ಸಹನಂ ಸರ್ವದುಃಖಾನಂ ಅಪ್ರತಿಕಾರಪೂರ್ವಕಂ ಚಿಂತಾ ವಿಲಾಪರಹಿತಂ ಸಾ ತಿತಿಕ್ಷಾ ಇದು ನಿಗದ್ಯತೆ ಅಂತ. ಬರುವಂಥ ದುಃಖಗಳನ್ನು ಚಿಂತಾ ವಿಲಾಪರಹಿತಂ, ಚಿಂತೆ ಮತ್ತು ವಿಲಾಪ ಗೋಳಿಡುದು, ಬರೇ ಕೊರಗೋದು. ಕೆಲವರು ಇರ್ತಾರೆ, ಬಂದವ್ರ ಹತ್ರ ಎಲ್ಲ ಹೇಳೋದು ನನಗೆ ಹಾಗಾಯಿತು ಹೀಗಾಯಿತು ಹಾಗಾಯಿತು ಹೀಗಾಯಿತು, ಬಂದವ್ರ ಹತ್ರ ಎಲ್ಲ ಗೋಳಿಡುದು. ತನ್ನ ಗೋಳನ್ನು ಇನ್ನೊಬ್ಬರ ಹತ್ರ ಹೇಳದೆ, ವಿಲಾಪ ಹೊಂದದೆ, ಚಿಂತೆ ಮಾಡದೆ ಬರುವುದೆಲ್ಲ ಭಗವತ ಪ್ರೇರಣೆ ಅಂತ ಹೇಳಿ ಯಾರು ಸಹಿಸಿಕೊಳ್ತಾರದು ತಿತಿಕ್ಷೆ.
ಈಗ ಸೆಕೆಗಾಲದಲ್ಲಿ ಜೋರು ಸೆಕೆ ಸೆಕೆ ಅಂತ ಬೊಬ್ಬೆ ಹಾಕಲಿ ನಿಲ್ಲೋದಿಲ್ಲ, ಸೆಕೆ ಅನುಭವಿಸ್ಲೇಬೇಕು. ಚಳಿಗಾಲದಲ್ಲಿ ಜೋರು ಚಳಿ ಅಂದರೆ ಅದೇನು ನಿಲ್ಲೋದಿಲ್ಲ, ಅನುಭವಿಸ್ಲೇಬೇಕು. ಮಳೆ ಬಂತ ಪಕ್ಕ ಹೊರಗೆ ಹೋಗ್ಲಿಕ್ಕಾಗೋದಿಲ್ಲ. ದೇವರೇ ಒಂದು ಮಳೆ ಕಡಿಮೆ ಮಾಡುವಂತ ನಾವು ಬೇಡ್ಕೊಂಡ್ಬಿಟ್ರೆ, ಮಳೆಗಾಲದಲ್ಲಿ ಕಾರ್ಯಕ್ರಮ ಇಟ್ಕೊಳ್ಳೋದು, ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳೋದು, ಇವತ್ತೊಂದು ದಿವಸ ಮಳೆ ಬರಬಾರ್ದು ದೇವರೇ, ನಿಂಗೆ ಸೇವೆ ಕೊಡ್ತೀನಿ ಅಂತೀನಿ. ಕಾರ್ಯಕ್ರಮ ಇಟ್ಟುಕೊಳ್ಳೋದೇ ಮಳೆಗಾಲದಲ್ಲಿ, ದೇವರ ಹತ್ರ ಹರಕೆ ಸಲ್ಲಿಸೋದು, ಇವತ್ತು ಮಳೆ ಬರಬಾರ್ದು ನಿಮಗೆ ಸೇವೆ ನಂದು ಅಂತ. ಆಗ ದಿವಸ ಒಬ್ಬೊಬ್ಬ ಕಾರ್ಯಕ್ರಮ ಇಟ್ಟುಕೊಂಡು ದಿವಸ ಹರಕೆ ಸಲ್ಲಿಸಿಬಿಟ್ರೆ ಮಳೆಗಾಲದಲ್ಲಿ ಮಳೆಯೇ ಇಲ್ಲ. ಮಳೆಗಾಲದಲ್ಲಿ ಮಳೆ ಬರದಿದ್ರೆ ಬೆಳೆಯೂ ಇಲ್ಲ, ಏನಿಲ್ಲ. ಅದಕ್ಕೆ ಸಹನಂ ಸರ್ವದುಃಖಾಂ ಅಪ್ರತಿಕಾರಪೂರ್ವಕಂ ಚಿಂತಾ ವಿಲಾಪರಹಿತಂ ಸ ತಿತಿಕ್ಷ ನಿಗದ್ಯತೆ. ಒಂದು ತಿತಿಕ್ಷೆ, ಪ್ರಾರಬ್ಧ ಅನ್ನೋದು ಎಚ್ಚರಿಕೆ, ಹಿರಿಯರ ಆದರ್ಶ, ಭಗವಂತನ ಲೀಲೆ ಅನ್ನುವ ನಮಗೆ ಎಚ್ಚರಿಕೆ ಸದಾ ಇದ್ದರೆ ಅದು ಬದುಕಿನಲ್ಲಿ ಸಹನೆ ಇರ್ತದೆ. ಜೀವನದಲ್ಲಿ ಎರಡು ಮುಖ್ಯ, ಸಹನೆ, ಸೌಜನ್ಯ. ಸಹನೆ ಸೌಜನ್ಯಕ್ಕೆ ವೆಚ್ಚವೇನಿಲ್ಲ, ಇದರಿಂದ ಹೆಚ್ಚಿನದು ಎಲ್ಲದನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಭಗವಂತನ ಹತ್ರ ಬೇಡಿಕೊಳ್ಳೋದು, ಭಗವಂತ ಎರಡು ಕೊಡು ಸಾಕು ನನಗೆ. ತಾಳ್ಮೆಯಿಂದ ವರ್ತನೆ, ತಾಳಿದವನು ಬಾಳಿಯಾನು, ತಾಳ್ಮೆಯ ಬದುಕಿನ ಆಭರಣ. ಹೀಗೆಲ್ಲ ಬದುಕಲ್ಲಿ ತಾಳ್ಮೆಯಿಂದ ವರ್ತನೆ ಮಾಡುವ ಹಾಗೆ, ಸದ್ವರ್ತನೆ ಇರುವ ಹಾಗೆ, ಸೌಜನ್ಯದಿಂದ ವರ್ತಿಸುವ ಹಾಗೆ ಪ್ರೇರಣೆಯನ್ನು ಕೊಡು. ಏನೇನೋ ಆಗಿ ಹೋಗ್ತದೆ, ಅನಪೇಕ್ಷಿತ ಘಟನೆಗಳು ಬದುಕಲ್ಲಿ ನಡೆದು ಹೋಗ್ತದೆ, ನಾವು ಎಣಿಸೇ ಇರೋದಿಲ್ಲ, ಏನೇನಾಗಿ ಹೋಗಿಬಿಡ್ತದೆ. ಆಗೋದೆಲ್ಲ ಪ್ರಾರಬ್ಧ ಕರ್ಮ, ಯಾರೂ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಹಾಗಂತೇಳಿ ಭಗವಂತನ ಬೈದರೆ ಭಗವಂತ ಜವಾಬ್ದಾರಿಯ? ಏನಿಲ್ಲ. ಸುಖ ಬಂದಾಗ ಭಗವಂತ ನೆನಪೇ ಆಗೋದಿಲ್ಲ ನಮಗೆ. ದುಃಖ ಬಂದಾಗೆಲ್ಲ ಭಗವಂತ ನೀನಿದ್ದೀಯಾ ಮಾರಾಯ ಅಂತ ಸಂಶಯ ಒಂದಾಗ್ತದೆ, ನೀನಿದ್ದೀಯಾ, ನೀನಿದ್ದು ಹೀಗಾಯ್ತಾ ಅಂತ. ಒಂದು ಫ್ಯಾಕ್ಟ್ರಿ ಕ್ಯಾಂಪಸ್ ಇತ್ತಂದು, ಫ್ಯಾಕ್ಟ್ರಿ ಕ್ಯಾಂಪಸ್ಸು ಮೇಲ್ಗಡೆ ಓನರ್ ಇದ್ಕೊಂಡು ಕೆಳಗಡೆ ನೌಕರರೆಲ್ಲ ಇದ್ರಂತೆ, ಅವ್ರು ಕರಿತಾ ಇದ್ದಂತೆ. ಯಾರು ಮೇಲೆ ನೋಡಲೇ ಇಲ್ಲ, ಯಜಮಾನ್ ಯಜಮಾನ ಕರೆದು ಕೇಳಲೇ ಇಲ್ಲ ಅಂತೆ. ಕತೆ ಇದು ಸುಮ್ಮನೆ, ನಿಜವೋ ಕತೆ ಸುಮ್ಮನೆ ಇದು ಉದಾಹರಣೆ. ಆಗ ಮೇಲಿನ ಯಜಮಾನ ಒಂದು ನೂರು ರೂಪಾಯಿ ನೋಟು ಬಿಸಾಡಿದಂತೆ, ಕೆಳಗೆ ಒಬ್ಬ ನೂರು ರೂಪಾಯಿ ನೋಟು ಹಾಕ್ಕೊಂಡ, ಸುಮ್ಮ ಇಟ್ಕೊಂಡ, ಮೇಲೆ ನೋಡಲೇ ಇಲ್ಲ ಅಂತೆ. ಮತ್ತೆ ಕರೆದ ಕೇಳಿಲ್ಲ, ಮತ್ತೆ ಇನ್ನೂರು ರೂಪಾಯಿ ನೋಟ್ ಬಿಸಾಡಿದಂತೆ. ಆ ನೌಕರ ಇನ್ನೂರು ರೂಪಾಯಿ ಎತ್ಕೊಂಡ, ಜೇಬಲ್ಲಿ ಇಟ್ಕೊಂಡ, ಸುಮ್ಮನೆ ಕೂತ್ಕೊಂಡ, ಮತ್ತೆ ಮೇಲೆ ನೋಡಲಿಲ್ಲ ಅಂತೆ.
ಮತ್ತೆ ಯಜಮಾನ ಮೇಲೆ ಐನೂರು ರೂಪಾಯಿ ನೋಡಿ ಬಿಸಾಡಿದಂತೆ. ಇವ ಐನೂರು ರೂಪಾಯಿ ನೋಡು ಎತ್ಕೊಂಡ, ಜೇಬ್ ಇಟ್ಕೊಂಡ, ಸುಮ್ಮನೆ ಇದ್ದ, ಮೇಲೆ ನೋಡಲಿಲ್ಲ ಅಂತೆ. ಮೇಲಿಂದ ಕರೆದ್ರು ಕೆಳಕ್ಕೆ ನೋಡಲೇ ಇಲ್ಲ, ಕೆಳಗಿನವರು ಮೇಲೆ ನೋಡಲೇ ಇಲ್ಲ. ಯಜಮಾನ ಒಂದು ದೊಡ್ಡ ಕಲ್ಲು ತಗೊಂಡು, ಸಣ್ಣ ಕಲ್ಲು ತಗೊಂಡು ಅವ್ನ ಮಂಡೆ ಮೇಲೆ ಹಾಕಿದ್ದಂತೆ. ರಪ್ಪ ಇವ ಮೇಲೆ ನೋಡಿ ಯಾರೋ ಕೇಳಿದಂತೆ. ಸುಖ ಮೇಲಿಂದ ಮೇಲೆ ಭಗವಂತ ಕೊಡುವಾಗ ಭಗವಂತ ನೆನಪಾಗ ನಮಗೆ ಆಗೋದೇ ಇಲ್ಲ. ಸಣ್ಣ ಪುಟ್ಟ ಸುಖ ಕೊಡ್ತಿರ್ತಾನೆ, ಅದು ಸುಖ ಅಂತ ಅನಿಸೋದಿಲ್ಲ, ಭಗವಂತನ ನೆನಪು ಆಗೋದಿಲ್ಲ. ಒಂದು ಸಣ್ಣ ಕಲ್ಲು ಮಂಡೆ ಮೇಲೆ ಬಿತ್ತು ಅಂದರೆ ಪಕ್ಕ ಮೇಲೆ ನೋಡ್ತೀವಿ, ಅವ ಇದ್ದಾನ ಇಲ್ಲೋ, ಅವ ಇದ್ದಾನ ಇಲ್ಲೋ ಅಂತ. ಅವ ಇದ್ದು ಹೀಗೆ ಮಾಡದವ, ನಮಗೆ ಮಾತ್ರ ಈ ದುಃಖ ಯಾಕೆ? ಈ ರೀತಿ ಮನಸ್ಥಿತಿ ಮನುಷ್ಯರದು. ಸುಖ ಬಂದಾಗ ಭಗವಂತನ ನೆನಪಾಗೋದಿಲ್ಲ, ಕಷ್ಟ ಬಂದ ತಕ್ಷಣ ಅವನ ಅಸ್ತಿತ್ವದ ಮೇಲೆ ಪ್ರಶ್ನೆ ನಮಗೆ. ಈ ಸುಖ ದುಃಖಗಳೆಲ್ಲ ನಮ್ಮ ಪ್ರಾರಬ್ಧ ಕರ್ಮಗಳು ಅನ್ನೋದು ನಮಗೆ ಬಲವಾಗಿ ನಂಬಿಕೆ ಇದ್ದದ್ದೇ ಆದರೆ ಅದು ನಮ್ಮನ್ನು ಏನೂ ಮಾಡೋದಿಲ್ಲ, ನೆಮ್ಮದಿಯಿಂದ ಬದುಕಲಿಕ್ಕೆ ನಮಗೆ ಸಾಧ್ಯತೆ ಇದೆ. ಹಾಗಾಗಿ ಒಂದೇ ನೆನಪಿಟ್ಟುಕೊಳ್ಬೇಕು, ಪ್ರಾರಬ್ಧವಶಾತ್ ಬಂದದ್ನೆಲ್ಲ ಅನುಭವಿಸುವ ಶಕ್ತಿಯನ್ನು ಭಗವಂತ ನನಗೆ ಕೊಡುವಂತ ಬೇಡ್ಕೊಳ್ಬೇಕು. ಕಷ್ಟ ಬರಬಾರದು ಅಂತ ಬೇಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಕಷ್ಟಗಳು ಬರುವಂಥದ್ದೇ. ಸಮುದ್ರದಲ್ಲಿ ಅಲೆ ಇರಬಾರ್ದು ಅಂದ್ರೆ ಹೇಳಿದ್ರೆ ಸಮುದ್ರ ಆಗ್ತದೆಯಾ? ಇಲ್ಲ. ಅಲೆಗಳ ಮಧ್ಯೆ ಈಜುವುದನ್ನು ಕಲಿಬೇಕು, ಕಷ್ಟಗಳ ಮಧ್ಯೆ ನೆಮ್ಮದಿಯಿಂದ ಬದುಕುವುದನ್ನು ಕಲಿಬೇಕು. ನಾವು ಹುಟ್ಟಿದ್ದೇವೆ ಅಂತ ಹೇಳಿದರೆ ಕಷ್ಟ ಬರೋದೇ, ಕಷ್ಟ ಬರಬಾರ್ದ್ರೆ ಹುಟ್ಟಲೇಬಾರ್ದಿತ್ತು ಅಷ್ಟೇ. ಒಬ್ಬ ಸಂತರಿಗೊಬ್ಬರು ಕೇಳಿದಂತೆ, ನಿಜವಾದ ಸುಖ ಯಾವುದು ಅಂತ ಹೇಳಿದ್ರು. ದೊಡ್ಡ ರಾಜ, ನನಗೆ ಪುರ್ಸೊತ್ತಿಲ್ಲ, ಎರಡು ವಾಕ್ಯದಲ್ಲಿ ಹೇಳಬೇಕು ನಿಜವಾದ ಸುಖ ಯಾವುದು ಅಂತ. ಆ ಸಂತ ಹೇಳಿದ್, ಬೇಗ ಸತ್ತೋಗ್ ನೀನು ಅಂತಂದು. ನೀನು ಬದುಕಿದ್ಯಾ ಅಂದರೆ ದುಃಖ ಇರೋದೇ, ನೀನು ಸುಖ ಬೇಕು, ನೀನು ಇರಬಾರ್ದು, ನೀನು ಅಸ್ತಿತ್ವ ಇರಬಾರ್ದು ಅಂತ. ಹಾಗೆ ನಾವು ಹುಟ್ಟಿದ್ದೇವೆ ಅಂದಮೇಲೆ ಕಷ್ಟಗಳು ಇರುವಂಥದ್ದೇ, ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸ್ವಲ್ಪ ದೊಡ್ಡದಿರ್ತದೆ, ಒಂದು ಚಿಕ್ಕದಿರ್ತದೆ, ಬೇರೆ ರೂಪದಲ್ಲಿರ್ತದೆ. ನಮಗನ್ಸುತ್ತೆ ನಮ್ಮದೇ ಮಾತ್ರ ದೊಡ್ಡದು, ಬೇರೆದೆಲ್ಲ ಏನಿಲ್ಲ ಅಂತ. ಒಬ್ಬಿಗೆ ಮಲ್ಕೊಂಡಾಗ ಒಬ್ಬ ಕನಸಲ್ಲಿ ಅವನಿಗೆ ಕಂಡವಟೆ ಟೈಮ್ ಆತಂದು ಎರಡು ಕಾಲು ಆಗ್ತಾ ಬಂತು. ಕೊನೆಯ ಉದಾಹರಣೆ ಹೇಳಿ ನಾನು ಆಶೀರ್ವಚನ ಮುಗಿಸ್ತೀನಿ. ಮಲ್ಕೊಂಡಾಗ ಕನಸಲ್ಲಿ ಗಡ ನಡೆದ ಘಟನೆ ಅವನಿಗೆ ಭಗವಂತನ ಹತ್ರ ಭಯಂಕರ ದೋಷ ಆರೋಪಣೆ, ಎಷ್ಟೆಲ್ಲ ಕಷ್ಟ ಕೊಟ್ಬಿಟ್ಟಿದ್ಯಾ, ಹಾಗೆ ಹೀಗೆ, ನನಗೆ ಎಷ್ಟು ಕಷ್ಟವ, ಹಾಗೆ ಹೀಗೆ ಹೇಳಿದಾಗ ಭಗವಂತ ಹೇಳಿದಂತೆ, ಆಯಿತು, ನಿನಗೆ ಏನು ಕಷ್ಟ ಇದೆಯೋ ಅದನ್ನೆಲ್ಲ ಬರೆದ್ಬಿಡು. ಒಂದು ಊರು ಹೊರಗೊಂದು ಆಲದ ಮರ ಇದೆ, ಅದಕ್ಕೆ ಚೀಟಿ ಕಟ್ಟಿ ನೇತಾಕ್ಬಿಡು, ಆ ಕಷ್ಟ ಎಲ್ಲ ಹೋಗ್ತದೆ, ಖುಷಿ ಆಗ್ಬಿಡ್ತೀನಿ ಹಾಗೆ ಮಾಡಬೇಕು ಅಂತ. ಭಗವಂತ ಹೇಳಿದ ಇನ್ನೊಂದು ಕಂಡೀಷನ್, ಅಲ್ಲಿ ತುಂಬ ಚೀಟಿ ಇದೆ, ಅದರಲ್ಲಿ ಒಂದು ಚೀಟಿ ಎತ್ಕೊಂಡು ಬರಬೇಕು ಅಂತ. ನಿನ್ನ ಕಷ್ಟ ಎಲ್ಲ ಬರೀಬೇಕು, ಆ ಮರಕ್ಕೆ ಕಟ್ಟಿ ಬರಬೇಕು, ಅಲ್ಲಿ ಬೇರೆ ಬೇರೆ ಚೀಟಿ ಎಲ್ಲ ಇದೆ, ಅದರಲ್ಲಿ ಒಂದು ಎತ್ಕೊಂಡು ಬರಬೇಕು ನೀನು ಅಂತ. ನಿನಗೆ ಮತ್ತೆ ಯೋಚನೆ ಬಂದಂತೆ, ಈ ನನ್ನ ಕಷ್ಟ ಎಲ್ಲ ಬರೋದು ನಾನು ಚೀಟಿಗೆ ಕಟ್ಟಿ ಆಲದ ಮರ ಕಟ್ಟಿದ ತಕ್ಷಣ ನಂದೆಲ್ಲ ಹೋಗ್ತದೆ, ಅಲ್ಲಿ ಇನ್ನೆಂಥ ಕಷ್ಟ ಇದೆ ಯಾರಿಗೆ ಗೊತ್ತು, ಬೇರೆ ಬೇರೆ ಬರ್ತಿರೋದು ಪಕ್ಕ ನನ್ನ ಆತ್ಮೀಯರೇ ಮೇಲೆ ಹೋಗುವಂಥ ಯೋಗ ಇದ್ಬಿಟ್ಟಿದ್ರೆ, ಅಥವಾ ನನಗೆ ನನಗೆ ಬೇರೆ ರೋಗ ಬರುವಂಥ ಇದ್ದರೆ, ನನಗಿಂತ ದೊಡ್ಡ ಕಷ್ಟ ಆ ಚೀಟಿಯಲ್ಲಿ ಇದ್ದರೆ ಅಂತ ಹೇಳಿ ಮತ್ತೆ ಹೇಳಿದಂತೆ ಭಗವಂತ ಇದೇ ಸಾಕು, ಬೇರೆದೇ ಬೇಡ ಹೇಳಿದಂತೆ. ನಮ್ಮದಕ್ಕಿಂತ ಇನ್ನೊಬ್ರದ್ದು ಕಷ್ಟದಲ್ಲಿ ಇರ್ತಾರೆ, ನಾವು ನೋಡಬೇಕಷ್ಟೇ. ನಮ್ಮ ಕಷ್ಟ ನಮಗೆ ಕಷ್ಟ ಆದರೆ ಇನ್ನೊಬ್ರಿಗೆ ಹೋಲಿಸಿದ್ರೆ ಇನ್ನೂ ಜಾಸ್ತಿ ಇರ್ತದೆ ಅದು. ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ ಹೇಳ್ತಾರಲ್ಲ, ಹಾಗೆ ಕಷ್ಟವಿಲ್ಲದ ಮನುಷ್ಯ ಜಗತ್ತಿನಲ್ಲಿ ಇಲ್ಲೇ ಇಲ್ಲ. ಎರಡೇ ಜನಕ್ಕೆ ಕಷ್ಟ ಇಲ್ಲ. ಒಂದು ಎಲ್ಲವನ್ನು ಮೀರಿದ ಸಂತ, ಅವನು ಏನೂ ಆಗಬೇಕಿಲ್ಲ, ಏನು ಬಂದರೂ ಅವನಿಗೆ ಕಷ್ಟ ಅಂತ ಅನಿಸೋದಿಲ್ಲ. ಇನ್ನೊಂದು ಹುಚ್ಚ ಆಸ್ಪತ್ರೆಯಲ್ಲಿರೋ ಹುಚ್ಚ, ಅವನಿಗೆ ಯಾವ ಕಷ್ಟವೂ ಇಲ್ಲ, ಕಷ್ಟ ಅಂತಲೇ ಗೊತ್ತಾಗೋದಿಲ್ಲ ಅವನಿಗೆ. ಈ ಎರಡು ಜನಕ್ಕೆ ಮಾತ್ರ ಕಷ್ಟ ಅನ್ನೋದು ಇರೋದಿಲ್ಲ. ಬಾಕಿ ಹುಟ್ಟಿದ ಮಗು ಕೂಡ ಕಷ್ಟ ಇರ್ತದೆ, ಅದಕ್ಕೆ ಏನೋ ನೋವಾಗಿ ಬೊಬ್ಬೆ ಹಾಕ್ತಿರ್ತದೆ, ಹೇಳಲಿಕ್ಕಾಗೋದಿಲ್ಲ, ಏನಿಲ್ಲ. ಹಸಿವೆ ಆದರೂ ಬೊಬ್ಬೆ ಹಾಕೋದು, ಏನೋ ಕಡಿದ್ರೂ ಕೂಡ ಬೊಬ್ಬೆ ಹಾಕೋದು, ಹೊಟ್ಟೆ ನೋವಾದರೂ ಬೊಬ್ಬೆ ಹಾಕೋದು, ಅದಕ್ಕೆ ಅದರದ್ದೇ ಆದ ಕಷ್ಟ. ಕಷ್ಟ ಅಂತ ಅನಿಸೋದಿಲ್ಲ ಯಾರಿಗೆ ಅಂದರೆ ಒಬ್ಬ ಸಂತನಿಗೆ, ಇನ್ನೊಬ್ಬ ಹುಚ್ಚನಿಗೆ ಇರ್ತರು. ಆ ರೀತಿಯಾಗಿರ್ತಕ್ಕಂಥ. ಹಾಗಾಗಿ ಕಷ್ಟ ಅನ್ನುವಂಥದ್ದು ಬದುಕಿನ ಅಂಗ, ಅದನ್ನೇನು ದೂರ ಇಡಲಿಕ್ಕೆ ಆಗೋದಿಲ್ಲ. ಈ ರೀತಿ ನಾವು ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡಿದ್ದೆ ಆದರೆ ಇರುವುದರಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯತೆ ಇದೆ. ದೇವರಲ್ಲಿ ಬೇಡಿಕೊಳ್ಳೋದೇನಪ್ಪ ಅಂದರೆ ಬರುವ ಕಷ್ಟವನ್ನು ಎದುರಿಸಿ ನೆಮ್ಮದಿಯಿಂದ ಬದುಕುವ ಸಾಮರ್ಥ್ಯವನ್ನು, ಬುದ್ಧಿವಂತಿಕೆಯನ್ನು ಕೊಡು ಸಾಕು ಅಂತ. ಆ ರೀತಿ ಬದುಕುವ ಹಾಗೆ ಅಮ್ಮನವರು ನಿಮಗೆಲ್ಲ ನಮಗೆಲ್ಲ ಶಕ್ತಿಯನ್ನು ತುಂಬಲಿ ಅಂಥೇಳಿ ನಮ್ಮ ಆರಾಧ್ಯ ಮೂರ್ತಿಯಲ್ಲಿ ಕಾಳಿಕಾಂಬೆಯಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮನ್ನೆಲ್ಲ ಹರಿಸುತ್ತಾ ನಾವು ವಿರಮಿಸುತ್ತೇವೆ. ತತ್ಸಬ್ರಹ್ಮಾರ್ಪಣಮಸ್ತು. ಹರನ ಪಾರ್ವತೀ ಪತಯೇ ಹರ ಹರ ಮಹಾದೇವ್.